ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತಾರನೇ ರಸ್ತೆ ಸುರಕ್ಷತಾ ಮಾಸಾಚರಣೆ ಪ್ರಯುಕ್ತ ಮಡಿಕೇರಿ ನಗರದಲ್ಲಿ ಜಾಗೃತಿ ಜಾಥಾ ಮತ್ತು ಬೀದಿ ನಾಟಕ ಏರ್ಪಡಿಸಲಾಗಿತ್ತು. ಬುಧವಾರ ನಡೆದ ಜಾಥಾಕ್ಕೆ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಚಾಲನೆ ನೀಡಿದರು. ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳು, ವಾಹನ ಚಾಲಕರ ಸಂಘ, ಪೊಲೀಸರು, ಸಾರಿಗೆ ಇಲಾಖೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ರಸ್ತೆ ಸುರಕ್ಷತಾ ನಿಯಮಗಳಿದ್ದ ಭಿತ್ತಿ ಪತ್ರಗಳು ರಾರಾಜಿಸಿದವು. ಇದೇ ವೇಳೆ ವಾರ್ತಾ ಇಲಾಖೆ ಕಲಾವಿದರು ರಸ್ತೆ ಸುರಕ್ಷತೆಯ ಅಗತ್ಯತೆಯನ್ನು ಒತ್ತಿ ಹೇಳುವ ನಾಟಕ ಪ್ರದರ್ಶಿಸಿ ಜಾಗೃತಿ ಮೂಡಿಸಿದರು.
ಅವಸರವೇ ಅಪಾಯ ಎಂದು ತಿಳಿಯಿರಿ, ಅವಸರವೇ ಅಪಾಯ ಎಂದು ತಿಳಿಯಿರಿ, ನಿಧಾನವೇ ಪ್ರಧಾನ ಎಂದು ಅರಿಯಿರಿ. ಮದ್ಯಪಾನ ಮಾಡದಿರಿ, ಮೊಬೈಲ ಬಳಸದಿರಿ, ಮದ್ಯಪಾನ ಮಾಡದಿರಿ, ಮೊಬೈಲ ಬಳಸದಿರಿ, ಅದು ನಿನ್ನ ಸುರಕ್ಷತೆ ಎಂದು ತಿಳಿಯಿರಿ, ಅದು ನಿನ್ನ ಸುರಕ್ಷತೆ ಎಂದು ತಿಳಿಯಿರಿ.
ರಸ್ತೆ ಸುರಕ್ಷತಾ ನಿಯಮಗಳು ಮತ್ತು ಮಾಸಾಚರಣೆ ಮಹತ್ವದ ಬಗ್ಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಾಗರಾಜ್ ಆಚಾರ್ ಮಾತನಾಡಿದರು.
ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಮಡಿಕೇರಿ ನಗರದಲ್ಲಿ ಜಾಥಾ ಹಮ್ಮಿಕೊಂಡಿದ್ದೀವಿ. ಈ ಜಾಥಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಈ ಜಾಥಾ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ವೆಂಕಟರಾಜ ಸಾಹೇಬರು ಉದ್ಘಾಟನೆ ಮಾಡಿ ಫ್ಲಾಗ್ ಆಫ್ ಚಾಲನೆ ನೀಡಿದ್ದಾರೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಕೂಡ ಈ ಅರಿವು ಮೂಡಿಸುವ ಕಾರ್ಯಕ್ರಮದ ಅಂಗವಾಗಿ ಬೀದಿ ನಾಟಕನೂ ಕೂಡ ಏರ್ಪಡಿಸಲಾಗಿದೆ. ಅದು ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಈ ಮಕ್ಕಳೊಂದಿಗೆ ಮತ್ತು ಸ್ಕೌಟ್ಸು ಮತ್ತು ಈ ಆಟೋ ರಿಕ್ಷಾ ಅಸೋಸಿಯೇಷನ್ನು ಮತ್ತು ಟೂರಿಸ್ಟ್ ಟ್ಯಾಕ್ಸಿ ಅಸೋಸಿಯೇಷನ್ನು, ಚಾಲನಾ ತರಬೇತಿ ಶಾಲಾ ಶಾಲೆ ಎಲ್ಲ ಎಲ್ಲ ಮುಖ್ಯಸ್ಥರೊಂದಿಗೆ ಇವತ್ತಿನ ಕಾರ್ಯಕ್ರಮ ನಡೆದಿದೆ ನಡೆಸಿದ್ದೀವಿ. ಈಗಾಗಲೇ ಕಾರ್ಯಕ್ರಮವನ್ನು ನಾವೆಲ್ಲ ಸೋಮವಾರಪೇಟೆ, ಕುಶಾಲನಗರದಲ್ಲಿ ನಡೆಸಿದ್ದೀವಿ. ಮತ್ತು ಇನ್ನು ಮುಂದೆ ಕೂಡ ಇಂಥ ಕಾರ್ಯಕ್ರಮಗಳನ್ನ ಇಲಾಖೆ ವತಿಯಿಂದ ಹಮ್ಮಿಕೊಳ್ತೇವೆ. ಇದರಿಂದ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಹಾಗೂ ಸಂಚಾರಿ ನಿಯಮದ ಬಗ್ಗೆ ತಿಳಿಸಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು.
ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಕೊರೋನಾ ಸಾವಿನ ಸಂಖ್ಯೆಗಿಂತ ವಾರ್ಷಿಕವಾಗಿ ರಸ್ತೆ ಅಪಘಾತದಿಂದ ಹೆಚ್ಚಿನ ಸಾವು ಸಂಭವಿಸುತ್ತಿದೆ ಎಂದರು. ರಸ್ತೆ ಸುರಕ್ಷತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದರಿಂದ ಅಪಘಾತಗಳನ್ನು ತಪ್ಪಿಸಬಹುದು. ಬಸ್ ಚಾಲಕರು ನಿಯಮ ಪಾಲಿಸದಿದ್ದರೆ ತಿಳಿ ಹೇಳುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದ ಅವರು, ಶಾಲಾ ಕಾಲೇಜುಗಳಲ್ಲೂ ಜಾಗೃತಿ ಕಾರ್ಯಕ್ರಮಗಳನ್ನು ಏರ್ಪಡಿಸುವಂತೆ ಇಲಾಖೆಗೆ ಸಲಹೆ ನೀಡಿದರು.
ಮೂವತ್ತಾರನೇ ಇದು ರಸ್ತೆ ಸುರಕ್ಷಾ ಬಗ್ಗೆ ನಾವು ಅದು ಮಾಸವನ್ನು ನಾವು ಇದು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದು ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಮತ್ತು ಟ್ರಾಫಿಕ್ ಪೊಲೀಸ್ ಅವರಿಂದ ವಿಶೇಷವಾಗಿ ಈ ಜಾಥಾ ಮೂಲಕ ಎಲ್ಲರಿಗೆ ನಾವು ಜಾಗೃತಿ ಇದು ಮೂಡಿಸಬೇಕು. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಮಡಿಕೇರಿ ನಗರದಲ್ಲಿ ಕೂಡ ಇರುವಂಥ ಎಲ್ಲ ಜನರಿಗೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಮತ್ತು ರೋಡ್ ಸೇಫ್ಟಿ ಬಗ್ಗೆ ಎಲ್ಲ ತಿಳುವಳಿಕೆ ಕೊಡಬೇಕಾಗುತ್ತೆ.
ತಮ್ಮೆಲ್ಲರಿಗೆ ಗೊತ್ತಿರಬಹುದಂತ ಕೊರೋನಾಕ್ಕಿಂತ ಜಾಸ್ತಿ ಡೆತ್ಸ್ ಈಗ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಕೊರೋನಾ ಟೈಮಲ್ಲಿ ನಾವೆಲ್ಲ ಇದು ಇದ್ದೀವಿ ಅಂದರೆ ಅಷ್ಟು ಆತಂಕ ಇತ್ತು, ಹೆಂಗೆ ಬಂದ್ಬಿಟ್ಟಿದೆ ಅಂತ. ಬಟ್ ಇವಾಗ ನೀವು ನೋಡ್ತಾ ಇರೋದು ಅಂತ ಪ್ರತಿ ವರ್ಷ ಅದಕ್ಕಿಂತ ಜಾಸ್ತಿ ಡೆತ್ಸ್ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಇದು ಟೋಟಲಿ ಅವಾಯ್ಡೇಬಲ್ ಇದು ಇನ್ಸಿಡೆಂಟ್ಸ್ ಇರ್ತವೆ. ಟ್ರಾಫಿಕ್ ರೂಲ್ಸ್ವನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ ನಮ್ಮ ಸುರಕ್ಷತೆಗೆ ಮತ್ತು ಬೇರೆ ಎಲ್ಲರಿಗೆ ಸುರಕ್ಷತೆಗೆ. ನಾವು ಲೇಟಾಗಿ ಹೋಗ್ತೀವಿ ಅಂದರೆ ಎರಡು ನಿಮಿಷ ನಾವು ಮುಂಚೆನೇ ನಾವು ಇದು ಹೊರಡಬೇಕಾಗುತ್ತೆ, ಅಥವಾ ಎರಡು ನಿಮಿಷ ಆದಮೇಲೆ ನಾವು ಇದು ರೀಚ್ ಆಗ್ತೀವಿ ಅಂದರೆ ಅದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ. ಬಟ್ ಈಗ ಅಡಿಬಡಿಯಲ್ಲಿ ನಾವು ಹೋಗ್ತೀವಿ ಅಂದರೆ ನಮ್ಮ ಸುರಕ್ಷತೆ ಹಾಳಾಗುತ್ತೆ ಮತ್ತು ಈಗ ಸಾರ್ವಜನಿಕರ ಸುರಕ್ಷತೆ ನಾವು ಅಲ್ಲಿ ಇದು ಕ್ವೆಶನ್ ಮಾರ್ಕ್ ಬಂದ್ಬಿಡುತ್ತೆ. ಸೊ ದಯವಿಟ್ಟು ಯಾವಾಗಲೂ ತಾವು ಎಲ್ಲರೂ ಹೋಗ್ತೀರಾ ರಸ್ತೆ ಮೇಲೆ, two wheelers, four wheelers, bus ಮೂಲಕ ಅಥವಾ ಎಲ್ಲಿ ಮುಖ್ಯವಂತ ಬಸ್ಸಲ್ಲಿ ಕೂಡ ಹೋಗ್ತೀರಾ ಅಂತ ಅವರು ಚಾಲಕರು ಪಾಲನೆ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಕಂಪ್ಲೇಂಟ್ ಮಾಡಬೇಕು, ಅವರಿಗೆ ಹೇಳಬೇಕು ಸರಿಯಾಗಿ ಮಾಡ್ತಿಲ್ಲ, ಯಾವಾಗ ನಿಲ್ಲಿಸ್ಬೇಕು. ನಾವು ಕೂಡ ರೋಡಲ್ಲಿ ಟ್ರಾವೆಲ್ ಮಾಡುವಾಗ ನಾವು ನೋಟಿಸ್ ಮಾಡ್ತೀವಿ ಅಂದರೆ ಹೆಂಗೆ ನಡೀತಿದೆ ಅಂತ. ಏಕೆಂದರೆ ನಮ್ಮ ರಕ್ಷಣೆ ನಾವೇ ನೋಡಬೇಕಾಗುತ್ತೆ ಫಸ್ಟು. ಸೊ ದಯವಿಟ್ಟು ತಾವು ಎಲ್ಲರೂ, ವಿಶೇಷವಾಗಿ ಮಕ್ಕಳು ಕೂಡ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ರೋಡ್ ಸೇಫ್ಟಿಗೆ ಅವರು ಫ್ರೆಂಡ್ಸು, ಫ್ಯಾಮಿಲಿ, ಪಾಲಕರಿಗೆ, ಪೋಷಕರಿಗೆ ಶಾಲೆಗಳಲ್ಲಿ ಚರ್ಚೆ ಮಾಡಿ ಈ ವಿಷಯ ಬಗ್ಗೆ. ಮತ್ತು ಈಗ ನಾವು ಸಾರಿಗೆ ಇಲಾಖೆಗೆ ನಾವು ಮನವಿ ಮಾಡ್ತೀವಿ ಅಂದರೆ ದಯವಿಟ್ಟು ಈ ಥರದ್ದು ಎಲ್ಲ ಜಾಗೃತಿ ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ ಮಾಡಿದರೆ ಅದು ಮುಖ್ಯ ಆಗುತ್ತೆ. ಏಕೆಂದರೆ ಟೂ ವೀಲರ್ಸಲ್ಲಿ
ಸಂಚಾರಿ ಪೊಲೀಸ್ ಠಾಣೆ, ವಿವಿಧ ವಾಹನ ಚಾಲಕರ ಸಂಘಗಳು, ಮೋಟಾರು ವಾಹನ ತರಬೇತಿ ಸಂಸ್ಥೆಗಳು, ಸ್ಕೌಟ್ಸ್ ಮತ್ತು ಗೈಡ್ಸ್ ಮತ್ತಿತರ ಸಂಘ ಸಂಸ್ಥೆಗಳು ಜಾಥಾಕ್ಕೆ ಸಾಥ್ ನೀಡಿದವು.